ಶ್ರೀ ಲಲಿತಾ ಸಹಸ್ರನಾಮ ಶ್ಲೋಕ 31, 131. ಅಷ್ಟಮೂರ್ತಿ ಅಷ್ಟಮೂರ್ತಿ ಸ್ವರೂಪಳು, ಅಜಾಜೈತ್ರಿ ಹುಟ್ಟುವುದು ಎಂಬ ಮಾಯೆಯನ್ನು ಜಯಿಸಿದವಳು, ಲೋಕಯಾತ್ರಾ ವಿಧಾಯಿನಿ ಲೋಕಯಾತ್ರೆಯನ್ನು ವಿಧಿಸುವವಳಾದ ಜಗನ್ನಿಯಾಮಕಳು, ಏಕಾಕಿನಿ ಅದ್ವಿತೀಯಳು, ಭೂಮರೂಪ ಭೂಮರೂಪದಲ್ಲಿರುವ ಬ್ರಹ್ಮಾನಂದಳು, ನಿರ್ದ್ವೈತ ದ್ವೈತ ಭಾವನೆ ಇಲ್ಲದವಳು, ದ್ವೈತವರ್ಜಿತ ದ್ವೈತವೆಂಬ ಭ್ರಾಂತಿಯಿಂದ ಮುಕ್ತಳಾದವಳು, ಅನ್ನದ ಅನ್ನದಾತಳು, ವಸುಧ ಧನಸಂಪತ್ತು ಇತ್ಯಾದಿ ನೀಡುವವಳು, ವೃದ್ಧ ಸರ್ವಶ್ರೇಷ್ಠಳಾದ ಸರ್ವಜ್ಯೇಷ್ಠಳಾದ ಪುರಾತನಳು ಅನಾದಿ ಸ್ವರೂಪಳು, ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಜೀವಾತ್ಮ ಪರಮಾತ್ಮರನ್ನು ಸಂಯೋಜಿಸುವ ಯೋಗ ಸ್ವರೂಪಳು, ಬೃಹತಿ ಸರ್ವವ್ಯಾಪಿಯಾಗಿ ವಿಶಾಲ ಸ್ವರೂಪಳು, ಬ್ರಾಹ್ಮಣಿ ಜ್ಞಾನವಿದ್ಯಾ ಸಂಪನ್ನ ಸ್ವರೂಪಳು, ಬ್ರಾಹ್ಮಿ ಬ್ರಾಹ್ಮಿ ಮುಹೂರ್ತ ಸ್ವರೂಪಿಣಿ ಹಾಗೂ ವಾಕ್ ಸ್ವರೂಪಳಾದ ಸರಸ್ವತಿಯು, ಬ್ರಹ್ಮಾನಂದ ಬ್ರಹ್ಮಾನಂದ ಸ್ವರೂಪಳು, ಬಲಿಪ್ರಿಯ ಬಲಿಪ್ರಿಯ ಎಂದರೆ ವಿಷಯಾದಿಗಳ ಭ್ರಾಂತಿ ಎಂಬ ಕಸವನ್ನು ಕಾಣಿಕೆಯಾಗಿ ಬಯಸುವವಳು. ಕಾಮ, ಕ್ರೋಧ, ಲೋಭ ಇತ್ಯಾದಿ ವಿಷಯಾದಿಗಳನ್ನು ಆ ಭ್ರಾಂತಿಯನ್ನು ಕಸವನ್ನಾಗಿ ಕಾಣಿಕೆಯಾಗಿ ಬಯಸುವವಳು. ಭಾಷಾರೂಪ ಸರ್ವಭಾಷಾ ಸ್ವರೂಪಳು ಹಾಗೂ ಎಲ್ಲ ಭಾಷೆಗಳಿಗೂ ದೇವತಾತ್ಮಕವೆನಿಸುವ ನಾದಬ್ರಹ್ಮಸಾರವೆಲ್ಲ ಗರ್ಭಿತವಾಗಿರುವ ಸಂಸ್ಕೃತ ಭಾಷಾ ಸ್ವರೂಪಳು. ಬೃಹತ್ಸೇನ ಸತ್ಸ್ವಭಾವದ ಅಪಾರ ಸೇನೆಯುಳ್ಳವಳು. ಭಾವಭಾವ ವಿವರ್ಜಿತ ಭಾವರೂಪವಾದುದು ಅಭಾವರೂಪವಾದುದೂ ಇಲ್ಲದವಳು. ಸುಖಾರಾಧ್ಯ ಸುಖಕರ ಜ್ಞಾನ ಮಾರ್ಗದಿಂದ ಆರಾಧಿತಳು. ಶುಭಕರಿ ಶುಭವನ್ನು ಅನುಗ್ರಹಿಸುವವಳು. ಶೋಭನಾ ಸುಲಭಾಗತಿ ಮಂಗಲಕರವಾದ ಅನಾಯಾಸ ಮಾರ್ಗದಲ್ಲಿ ಮೋಕ್ಷವನ್ನಿಡುವವಳು. ರಾಜರಾಜೇಶ್ವರಿ ರಾಜರುಗಳಿಗೂ ನಾಥಳಾಗಿರುವ ಪರಬ್ರಹ್ಮ ಸ್ವರೂಪಿಣಿಯು. ರಾಜ್ಯದಾಯಿನಿ ಸ್ವರಾಜ್ಯ ಸಂಪತ್ತನ್ನು ಅನುಗ್ರಹಿಸುವವಳು. ರಾಜ್ಯವಲ್ಲಭ ಸರ್ವಲೋಕ ಸ್ವರೂಪ ರಾಜ್ಯಕ್ಕೂ ಒಡೆಯಳು. ರಾಜತ್ಕೃಪ ಪ್ರಕಾಶಿಸುತ್ತಿರುವ ಕೃಪಾಭರಿತಳು. ರಾಜಪೀಠ ನಿವೇಶಿತ ನಿಜಾಶ್ರಿತ ತನ್ನನ್ನೇ ಅವಲಂಬಿಸಿದವರಿಗೆ ರಾಜಪೀಠವನ್ನು ಅನುಗ್ರಹಿಸುವವಳು. ರಾಜ್ಯಲಕ್ಷ್ಮಿ ರಾಜ್ಯಕ್ಕೆ ಬೇಕಾದ ಸರ್ವ ಐಶ್ವರ್ಯ ಸ್ವರೂಪಳು. ಕೋಶನಾಥ ರಾಜ್ಯದ ಭಂಡಾರಕ್ಕೆ ಅಧಿಪತಿಯು. ಚತುರಂಗ ಬಲೇಶ್ವರಿ ಅಶ್ವ ಗಜ ರಥ ಕಾಲುದಳಗಳೆಂಬ ನಾಲ್ಕು ಶಕ್ತಿಗಳಿಗೆ ಒಡೆಯಳು. ಸಾಮ್ರಾಜ್ಯದಾಯಿನಿ ಚಕ್ರವರ್ತಿ ಪದವಿಯನ್ನು ಕರುಣಿಸುವವಳು. ಸತ್ಯಸಂಧ ಸತ್ಯ ಪ್ರತಿಜ್ಞೆಯುಳ್ಳವಳು. ಸಾಗರ ಮೇಖಲ ಅಂದರೆ ಸಾಗರ ಸಮುದ್ರವನ್ನೇ ಸೊಂಟದ ಡಾಬನ್ನಾಗುಳ್ಳ ಭೌಮಾತೆಯವಳು.
ದೀಕ್ಷಿತ, ಅಮೃತ ಜ್ಞಾನ ಹೊಂದುವ ಕಾರ್ಯದ ದೀಕ್ಷೆಗೆ ಬದ್ಧಳಾದವಳು. ದೈತ್ಯಶಮನಿ, ದೈತ್ಯರ ಸಂಹಾರಕಳು. ಸರ್ವಲೋಕ ಶಿವಂಕರಿ, ಸಕಲ ಜಗತ್ತನ್ನು ವಶಪಡಿಸಿಕೊಂಡವಳು. ಸರ್ವಾರ್ಥದಾತ್ರಿ, ಸಕಲ ಸಂಪತ್ತನ್ನು ಕರುಣಿಸುವವಳು. ಸಾವಿತ್ರಿ, ಆ ಸೂರ್ಯನ ಶಕ್ತಿಯೇ ಆದವಳು. ಸಚ್ಚಿದಾನಂದ ಸ್ವರೂಪಿಣಿ, ಸಜ್ಜಿದಾನಂದ ಸ್ವರೂಪಿಣಿ ಅಂದರೆ ಸಚ್ಚಿತ್ತ ಆನಂದ ಸ್ವರೂಪಳು. ದೇಶಕಾಲ ಪರಿಚ್ಛಿನ್ನ, ದೇಶಕಾಲಗಳ ಅಳತೆಗೆ ನಿಲುಕದವಳು. ಸರ್ವಗ, ಸರ್ವವ್ಯಾಪಿಯಾಗಿರುವವಳು. ಸರ್ವಮೋಹಿನಿ, ಎಲ್ಲವನ್ನೂ ಆಕರ್ಷಿಸುವವಳು. ಸರಸ್ವತಿ, ವಿದ್ಯಾಭಿಮಾನಿ ದೇವತೆಯಾದ ಸರಸ್ವತಿ. ಶಾಸ್ತ್ರಮಯಿ, ಸರ್ವಶಾಸ್ತ್ರ ಸ್ವರೂಪಳು. ಗುಹಾಂಬ, ಹೃದಯವೆಂಬ ಗುಹೆಯಲ್ಲಿ ನೆಲೆಸಿದ ಮಾತೆ, ಸುಬ್ರಹ್ಮಣ್ಯ ಸ್ವಾಮಿಯ ತಾಯಿ. ಗುಹ್ಯರೂಪಿಣಿ, ಗೋಪ್ಯ ರೂಪದವಳು. ಸರ್ವೋಪಾಧಿ ವಿನಿರ್ಮುಕ್ತ, ಸಕಲ ವಿಧ ನಿಮಿತ್ತಗಳ ಅಜ್ಞಾನದ ತೊಂದರೆಗಳಿಂದ ಮುಕ್ತಳಾದವಳು. ಸದಾಶಿವ ಪತಿವ್ರತ, ಸದಾಶಿವನನ್ನೇ ಪತಿಯಾಗುಳ್ಳ ಪತಿವ್ರತೆಯು. ಸಂಪ್ರದಾಯೇಶ್ವರಿ, ಸನಾತನ ಸತ್ಸಂಪ್ರದಾಯಗಳನ್ನು ಅನುಗ್ರಹಿಸುವವಳು. ಸಾಧು, ಸೌಮ್ಯವಾಗಿರುವವಳು. ಈ ಅಂದರೆ ಮನ್ಮಥ ಕಲೆಯವಳು. ಗುರುಮಂಡಲ ರೂಪಿಣಿ, ಗುರು ಪರಂಪರೆಯ ಸ್ವರೂಪಳು. ಕುಲೋತ್ತೀರ್ಣ, ಪ್ರಾಪಂಚಿಕ ಮಾರ್ಗದಿಂದ ಉದ್ಧರಿಸುವವಳು. ಭಗಾರಾಧ್ಯ, ಸೂರ್ಯಮಂಡಲದಲ್ಲಿ ಸೂರ್ಯ ಭಗವಾನಿಂದ ಉಪಾಸಿಸಲ್ಪಡುವವಳು. ಮಾಯಾ, ಶುದ್ಧ ಸತ್ವಗುಣ ಸ್ವರೂಪಳಾದ ಮಾಯೆಯು. ಮಧುಮತಿ, ಅಮೃತಾನಂದ ಸ್ವರೂಪಳು. ಮಹಿ, ಭೂಮಾತೆ ಸ್ವರೂಪದಲ್ಲಿರುವವಳು. ಗಣಾಂಬ, ಪ್ರಥಮಾದಿ ವೃಂದಕ್ಕೆ ಮಾತೆಯು. ಗುಹ್ಯಕಾರಾಧ್ಯ, ಖನಿಜ ಸಂಪತ್ತಿನ ಅಭಿಮಾನಿ ದೇವತಾ ಶಕ್ತಿಗಳೆನಿಸಿದ ಗುಹ್ಯಕ ಭಕ್ತರಿಂದ ಆರಾಧಿತಳು. ಕೋಮಲಾಂಗಿ, ಕೋಮಲ ಅಂಗಗಳುಳ್ಳ ದೇಹದವಳು. ಗುರುಪ್ರಿಯ, ಜಗದ್ಗುರುವಿಗೆ ಪ್ರಿಯಳಾದವಳು, ಜಗದ್ಗುರು ಶಿವನ ಪತ್ನಿ. ಸ್ವತಂತ್ರ, ಇನ್ನೊಬ್ಬರಿಗೆ ಅಧೀನಳಲ್ಲದ ಸ್ವತಂತ್ರಳು. ಸರ್ವತಂತ್ರೇಶಿ, ಸಕಲ ತಂತ್ರಕ್ಕೆ ಒಡೆಯಳು. ದಕ್ಷಿಣಾಮೂರ್ತಿ ಸ್ವರೂಪಿಣಿ, ದಕ್ಷಿಣಾಮೂರ್ತಿ ಸ್ವರೂಪಳು. ಸನಕಾದಿ ಸಮಾರಾಧ್ಯ ಅಂದರೆ ಬ್ರಹ್ಮನ ಮಾನಸ ಪುತ್ರರಾದ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರ ಮುನಿಗಳಿಂದ ಆರಾಧಿತಳು. ಶಿವಜ್ಞಾನ ಪ್ರದಾಯಿನಿ, ಮಂಗಲಕರ ಜ್ಞಾನವನ್ನು ಅನುಗ್ರಹಿಸುವವಳು. ಚಿತ್ಕಲಾ, ಚಿತ್ತದಲ್ಲಿ ಶಕ್ತಿಯಾಗಿರುವ ಜ್ಞಾನವಿದ್ಯಾ ಸ್ವರೂಪಳು. ಆನಂದಕಲಿಕಾ, ಆನಂದ ಭಾವ ಅನುಗ್ರಹಿಸುವವಳು. ಪ್ರೇಮರೂಪ, ಪ್ರೇಮ ಸ್ವರೂಪಳು. ಪ್ರಿಯಂಕರಿ, ಹಿತವನ್ನುಂಟು ಮಾಡುವವಳು. ನಾಮಪಾರಾಯಣ ಪ್ರೀತ, ನಾಮಪಠಣ ಮತ್ತು ಮನನದಿಂದ ಪ್ರೀತಳಾಗುವವಳು. ನಂದಿವಿದ್ಯಾ, ಗಾನ ನೃತ್ಯ ವಿದ್ಯಾಸ್ವರೂಪಳು. ನಟೇಶ್ವರಿ, ನಟರಾಜನ ಹೆಂಡತಿಯು.
ಮಿಥ್ಯಾ ಜಗದಧಿಷ್ಠಾನ ಅಂದರೆ ಅಶಾಶ್ವತ ಪ್ರಪಂಚಕ್ಕೆ ಆಧಾರಳು. ಮುಕ್ತಿದ ಮೋಕ್ಷದಾತೆಯು. ಮುಕ್ತಿರೂಪಿಣಿ ಮೋಕ್ಷಸ್ವರೂಪಳು. ಲಾಸ್ಯಪ್ರಿಯ ನರ್ತನದಲ್ಲಿ ಪ್ರೀತಿಯುಳ್ಳವಳು. ಲಯಕರಿ ಲಯಕಾರಿಣಿಯು. ಲಜ್ಜಾ ಲಜ್ಜಾಸ್ವರೂಪಳು. ರಂಭಾದಿವಂದಿತ ಊರ್ವಶಿ ಮುಂತಾದವರಿಂದ ವಂದಿತಳಾದಂಥವಳು. ಭವದಾವ ಸುಧಾವೃಷ್ಟಿ ಪ್ರಾಪಂಚಿಕ ಕಾಡ್ಗಿಚ್ಚಿಗೆ ಅಮೃತಧಾರೆ ಸುರಿಸಿ ನೆಮ್ಮದಿಯನ್ನು ನೀಡುವವಳು. ಪಾಪಾರಣ್ಯದ ವಾನಲ ಅಂದರೆ ಪಾಪ ಮೂಟೆಯನ್ನು ಕಾಡ್ಗಿಚ್ಚಿನಂತೆ ದಹಿಸುವವಳು. ದೌರ್ಭಾಗ್ಯ ತೂಲ ವಾತೂಲ ದೌರ್ಭಾಗ್ಯವೆಂಬ ಹತ್ತಿಗೆ ಬಿರುಗಾಳಿಯಂತಿರುವವಳು. ಜರಾಧ್ವಾಂತರ ವಿಪ್ರಭಾ ಮುಪ್ಪೆಂಬ ಅಂಧಕಾರವನ್ನು ದೂರವಿಡುವ ಪ್ರಕಾಶಮಾನ ಸೂರ್ಯನಂತೆ ಇರುವವಳು. ಭಾಗ್ಯಾಬ್ಧಿ ಚಂದ್ರಿಕಾ ಸಮುದ್ರವನ್ನು ಚಂದ್ರಕಿರಣ ವೃದ್ಧಿಸುವಂತೆ ಭಕ್ತರ ಭಾಗ್ಯವನ್ನು ಬೆಳಗಿಸುವವಳು. ಭಕ್ತ ಚಿತ್ತ ಕೇಕಿ ಘನಾಘನ ಮೋಡದಿಂದ ನವಿಲು ತೃಪ್ತಿ ಹೊಂದುವಂತೆ ಭಕ್ತರ ಮನಸ್ಸಿಗೆ ನಲಿವನ್ನು ಉಂಟು ಮಾಡುವವಳು. ರೋಗ ಪರ್ವತ ದಂಭೋಲಿಹಿ ಪರ್ವತವನ್ನು ವಜ್ರಾಯುಧ ಎಂಬಂತೆ ರೋಗವನ್ನು ನಿವಾರಿಸುವವಳು. ಮೃತ್ಯುದಾರು ಕುಠಾರಿಕಾ ಮೃತ್ಯುವೆಂಬ ಮರಕ್ಕೆ ಕೊಡಲಿಯಂತಿರುವವಳು. ಮಹೇಶ್ವರಿ ವಿಶ್ವಕ್ಕೆ ಮಹಾಮಹಿಮಳಾದ ಒಡೆಯಳು. ಮಹಾಕಾಳಿ ಕಾಲಸ್ವರೂಪವನ್ನು ನುಂಗುವ ಮಹಾಕಾಳಿಯು. ಮಹಾಗ್ರಾಸ ಸರ್ವವನ್ನೂ ದೊಡ್ಡ ತುತ್ತಿನಂತೆ ನುಂಗುವವಳು. ಮಹಾಶನ ಎಲ್ಲವನ್ನೂ ಭಕ್ಷಿಸುವವಳು. ಅಪರ್ಣ ಪತನವಿಲ್ಲದವಳು. ಚಂಡಿಕಾ ಭಕ್ತರಲ್ಲದವರಲ್ಲಿ ಕೋಪಿಷ್ಠಳು. ಚಂಡಮುಂಡಾಸುರ ನಿಷೂದಿನಿ ಚಂಡಮುಂಡ ರಾಕ್ಷಸರನ್ನು ಸಂಹರಿಸುವವಳು. ಕ್ಷರಾಕ್ಷರಾತ್ಮಿಕ ನಾಶವಾಗುವ ಪ್ರಪಂಚದ ಹಾಗೂ ನಾಶವಾಗದಿರುವ ಶಾಶ್ವತವಾದ ಪರಬ್ರಹ್ಮ ಸ್ವರೂಪಿಣಿಯು. ಸರ್ವಲೋಕೇಶಿ ಸಕಲ ಜಗತ್ತಿಗೂ ಒಡೆಯಳು. ವಿಶ್ವಧಾರಿಣಿ ವಿಶ್ವವನ್ನು ಧರಿಸಿದವಳು. ತ್ರಿವರ್ಗದಾತ್ರಿ ಧರ್ಮಾರ್ಥ ಕಾಮವನ್ನು ಅನುಗ್ರಹಿಸುವವಳು. ಸುಭಗ ತೇಜಸ್ಸಿನಿಂದ ಶೋಭಿಸುವ ಸೂರ್ಯ ಸ್ವರೂಪಳು. ತ್ರ್ಯಂಬಕ ಸೂರ್ಯ ಚಂದ್ರ ಅಗ್ನಿ ಸ್ವರೂಪವುಳ್ಳ ಮೂರು ಕಣ್ಣುಳ್ಳವಳು. ತ್ರಿಗುಣಾತ್ಮಿಕ ಸತ್ವ ರಜ ತಮೋಗುಣ ಸ್ವರೂಪಳು. ಸ್ವರ್ಗಾಪವರ್ಗದ ಶಾಶ್ವತವಲ್ಲದ ಸ್ವರ್ಗವನ್ನು ಶಾಶ್ವತವಾದ ಮೋಕ್ಷವನ್ನು ದಯಪಾಲಿಸುವವಳು. ಶುದ್ಧ ನಿರ್ಮಲ ಸ್ವರೂಪಳು. ಜಪಾ ಪುಷ್ಪ ನಿಭಾಕೃತಿ ಕೆಂಪು ದಾಸವಾಳ ಪುಷ್ಪದಂತೆ ನಸುಗೆಂಪು ಬಣ್ಣದವಳು. ಓಜೋವತಿ ಸಪ್ತಧಾತುಗಳನ್ನೊಳಗೊಂಡ ಓಜಸ್ಸುಳ್ಳವಳು. ದ್ಯುತಿಧರ ಪ್ರಕಾಶವುಳ್ಳವಳು. ಯಜ್ಞರೂಪ ಯಜ್ಞಸ್ವರೂಪಳು. ಪ್ರಿಯವ್ರತ ನಿಯಮಾನುಷ್ಠಾನದಲ್ಲಿ ಆಸಕ್ತಿಯನ್ನು ಹೊಂದಿದವಳು. ದುರಾರಾಧ್ಯ ಬಹಳ ಶ್ರದ್ಧೆಯಿಂದ ಆರಾಧಿಸಲ್ಪಡಬೇಕಾದವಳು. ದುರಾಧರ್ಷ ದುಷ್ಕರ್ಮಿಗಳಿಗೆ ಚಪಲೇಂದ್ರಿಯವುಳ್ಳವರಿಗೆ ದೊರಕದವಳು. ಪಾಟಲಿ ಕುಸುಮಪ್ರಿಯ ಕೆಂಪು ಮಿಶ್ರಿತ ಬಿಳಿಯ ಬಣ್ಣವುಳ್ಳ ಪಾಟಲಿ ಪುಷ್ಪಪ್ರಿಯಳು. ಮಹತಿ ಅಳತೆಗೆ ಒಳಪಡದ ದಿವ್ಯತೆ ಉಳ್ಳವಳು. ಮೇರು ನಿಲಯ ಮೇರು ಪರ್ವತದಲ್ಲಿ ನೆಲೆಸಿರುವವಳು.
ಮಂದಾರ ಕುಸುಮ ಪ್ರಿಯ ಮಂದಾರ ಹೂವಿನಲ್ಲಿ ಪ್ರಿಯಳು. ವೀರಾರಾಧ್ಯ ವೀರರಿಂದ ಆರಾಧಿತಳು. ವಿರಾಟ್ ರೂಪ ಬ್ರಹ್ಮಾಂಡವೇ ದೇಹವಾಗುಳ್ಳ ಪೂರ್ಣಭರಿತ ವಿರಾಟ್ ಸ್ವರೂಪಳು. ವಿರಜಾಹ ಪಾಪವಿಲ್ಲದವಳು. ವಿಶ್ವತೋಮುಖಿ ಜಗತ್ತಿನಾದ್ಯಂತ ಮುಖವುಳ್ಳವಳು. ಪ್ರತ್ಯಗ್ರೂಪ ಅಂತರ್ಯಾಮಿಯಾಗಿ ನೋಡುವವಳು. ಪರಾಕಾಶ ಆಕಾಶಾಂತರ್ಗತವಾಗಿರುವ ಪರಬ್ರಹ್ಮ ಸ್ವರೂಪಿಣಿ. ಪ್ರಾಣದ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನವೆಂಬ ಪಂಚಪ್ರಾಣಕ್ಕೂ ಇಂದ್ರಿಯ ಹಾಗೂ ಅಂತಃಕರಣಕ್ಕೂ ಶಕ್ತಿ ತುಂಬಿರುವವಳು. ಪ್ರಾಣರೂಪಿಣಿ ಪ್ರಾಣಸ್ವರೂಪಳು. ಮಾರ್ತಾಂಡ ಭೈರವಾರಾಧ್ಯ ಸೂರ್ಯನಿಂದ ಭೈರವಾತಾರ ಮಾಡಿದ ಈಶ್ವರನಿಂದ ಆರಾಧಿತಳು. ಮಂತ್ರಿಣೀನ್ಯಸ್ತ ರಾಜ್ಯದುಹು ಮಂತ್ರಿಣಿಗೆ ರಾಜ್ಯಭಾರ ವಹಿಸಿರುವವಳು. ತ್ರಿಪುರೇಶಿ ಸ್ವರ್ಗ ಮೃತ್ಯ ಪಾತಾಳಗಳ ಒಡೆಯಳು. ಜಯತ್ಸೇನ ಜಯಶಾಲಿಯಾಗಿರುವಂತಹ ದೇವತಾತ್ಮಕ ಸೇನೆ ಉಳ್ಳವಳು. ನಿಸ್ತ್ರೈಗುಣ್ಯ ಸತ್ವರಜ ತಮೋಗುಣಗಳಿಗೆ ಅತೀತಳಾದವಳು. ಪರಾಪರ ಪರೋಕ್ಷ ಹಾಗೂ ಅಪರೋಕ್ಷ ಜ್ಞಾನ ಸ್ವರೂಪಳು. ಸತ್ಯಜ್ಞಾನಾನಂದರೂಪ ಸತ್ಯಜ್ಞಾನ ಆನಂದ ಸ್ವರೂಪಿಣಿಯು. ಸಾಮರಸ್ಯ ಪರಾಯಣ ಸಮರಸ ಭಾವದಲ್ಲಿ ಆಸಕ್ತಿಯುತಳು. ಕಪರ್ದಿನಿ ಜಟಾಜೂಟಧಾರಿ ಈಶ್ವರನ ಪತ್ನಿ. ಕಲಾಮಾಲ ಜ್ಞಾನ ವಿದ್ಯೆಯನ್ನು ಪುಷ್ಪಮಾಲೆಯಂತೆ ಹೊಂದಿರುವವಳು. ಕಾಮಧುಕ್ ಭಕ್ತರ ಇಷ್ಟಾರ್ಥಗಳನ್ನು ಅನುಗ್ರಹಿಸುವ ಕಾಮಧೇನು ಸ್ವರೂಪಳು. ಕಾಮರೂಪಿಣಿ ಇಚ್ಛಾನುಗತವಾಗಿ ರೂಪಧರಿಸುವವಳು. ಕಲಾನಿಧಿ ಸರ್ವಕಲಾ ಸಂಪನ್ನಳು. ಕಾವ್ಯಕಲಾ ಕಾವ್ಯವಿದ್ಯಾ ಸ್ವರೂಪಳು. ರಸಜ್ಞ ಅಮೃತಾನಂದದಲ್ಲಿ ಅಭಿರುಚಿಯುಳ್ಳವಳು. ರಸಶೇವಧಿಹಿ ಎಲ್ಲದರ ಸಾರವಾಗಿರುವ ರಸದ ನಿಧಿ ಸಂಪನ್ನಳು. ಪುಷ್ಟ ಸ್ವಯಂಪೂರ್ಣ ಪುಷ್ಟಿಯುಳ್ಳವಳು. ಪುರಾತನ ಸರ್ವಕ್ಕೂ ಆದಿಯಾದ ಪುರಾತನಳು. ಪೂಜ್ಯ ಆರಾಧಿಸಲು ಯೋಗ್ಯಳು. ಪುಷ್ಕರ ಸರ್ವವ್ಯಾಪ್ತಳಾಗಿ ಅನುಗ್ರಹಿಸುವವಳು. ಪುಷ್ಕರೇಕ್ಷಣ ಅನುಗ್ರಹಪೂರಿತ ಕಣ್ಣುಗಳುಳ್ಳವಳು. ಪರಂ ಜ್ಯೋತಿಃ ಪರಬ್ರಹ್ಮ ಸ್ವರೂಪಳಾದ ಸ್ವಯಂ ಪ್ರಕಾಶಿತಳು. ಪರಂಧಾಮ ಪರಂಧಾಮ ಸ್ವರೂಪಿಣಿಯು. ಪರಮಾಣು ಸೂಕ್ಷ್ಮಾತಿ ಸೂಕ್ಷ್ಮ ಸ್ವರೂಪಳು. ಪರಾತ್ಪರ ಶ್ರೇಷ್ಠರಲ್ಲೂ ಶ್ರೇಷ್ಠಳು ಸರ್ವಶ್ರೇಷ್ಠಳು. ಪಾಶಹಸ್ತ ಎಡಗೈಯಲ್ಲಿ ಪಾಶ ಹಿಡಿದಿರುವವಳು. ಪಾಶಹಂತ್ರಿ ಅಜ್ಞಾನದ ಪಾಶವನ್ನು ಧ್ವಂಸಗೊಳಿಸುವವಳು. ಪರಮಂತ್ರ ವಿಭೇದಿನಿ ದುಷ್ಟಮಂತ್ರ ಶಕ್ತಿಗಳನ್ನು ಧ್ವಂಸಗೊಳಿಸುವವಳು. ಮೂರ್ತ ದೈವೀ ಅವತಾರಗಳ ಸಗುಣ ಸ್ವರೂಪಳು. ಅಮೂರ್ತ ಅಕಾರರಹಿತ ನಿರ್ಗುಣ ಸ್ವರೂಪಳು.
ಅನಿತ್ಯ ನಿತ್ಯ ತೃಪ್ತ ಅನಿತ್ಯ ವಸ್ತುಗಳ ಉಪಚಾರದಿಂದಲೂ ತೃಪ್ತಿ ಹೊಂದುವವಳು. ಮುನಿಮಾನಸ ಹಂಸಿಕ ಹಂಸದಂತೆ ಬ್ರಹ್ಮನಿಷ್ಠನ ಮಾನಸ ಸಾಗರದಲ್ಲಿ ಸಂತಸದಿಂದ ನಲಿದಾಡುತ್ತಿರುವವಳು. ಸತ್ಯವೃತ ಶಾಶ್ವತ ಪರಬ್ರಹ್ಮ ಪದವಿಯನ್ನನುಸರಿಸುವ ಆಚರಣೆಯುಳ್ಳವಳು. ಸತ್ಯರೂಪ ಸತ್ಯಸ್ವರೂಪಳು. ಸರ್ವಂತರ್ಯಾಮಿಣಿ ಎಲ್ಲೆಲ್ಲೂ ಒಳಗಿದ್ದುಕೊಂಡು ಬೆಳಗುವವಳು. ಸತಿ ಪತಿವ್ರತಾ ಧರ್ಮದಲ್ಲಿ ಸದಾ ನಿರತಳಾಗಿರುವವಳು. ಬ್ರಹ್ಮಾಣಿ ಪರಬ್ರಹ್ಮ ಶಕ್ತಿ ಎನಿಸಿದವಳು. ಬ್ರಹ್ಮ ಪರಬ್ರಹ್ಮ ಸ್ವರೂಪಳು. ಜನನಿ ಸರ್ವರಿಗೂ ಮಾತೆಯು. ಬಹುರೂಪ ಅನೇಕ ಅವತಾರಗಳಲ್ಲಿ ಕಾಣಿಸಿಕೊಂಡವಳು. ಬುಧಾರ್ಚಿತ ಜ್ಞಾನಿಗಳಿಂದ ಉಪಾಸಿತಳು. ಪ್ರಸವಿತ್ರಿ ಸರ್ವ ಜಗತ್ತನ್ನು ಸೃಷ್ಟಿಸಿದವಳು. ಪ್ರಚಂಡ ಅತ್ಯಂತ ಕುಶಲತೆಯುಳ್ಳ ಬುದ್ಧಿವಂತಳು. ಆಜ್ಞಾ ನಿಯಾಮಕಳಾದ ಆಜ್ಞಾರೂಪಳು. ಪ್ರತಿಷ್ಠಾ ಬ್ರಹ್ಮಾಂಡಕ್ಕೆಲ್ಲ ಆಧಾರ ಸ್ವರೂಪಳು. ಪ್ರಕಟಾಕೃತಿ ಬ್ರಹ್ಮಾಂಡದ ಮೂಲಕ ಪ್ರಕಟವಾದ ಆಕೃತಿಯುಳ್ಳವಳು. ಪ್ರಾಣೇಶ್ವರಿ ಸರ್ವಜೀವಿಗಳಿಗೂ ಒಡೆಯಳು. ಪ್ರಾಣದಾತ್ರಿ ಜೀವದಾತಳು. ಪಂಚಾಶತ್ಪೀಠರೂಪಿಣಿ 50 ಶಕ್ತಿಪೀಠಗಳ ಸ್ವರೂಪಿಣಿಯು. ವಿಶೃಂಖಲ ಪ್ರಪಂಚ ಬಂಧನದಿಂದ ನಿರ್ಲಿಪ್ತಳು. ವಿವಿಕ್ತಸ್ಥ ತಾನೇ ತಾನಾಗಿ ಪವಿತ್ರ ಭಕ್ತರಲ್ಲಿರುವವಳು. ವೀರಮಾತ ವೀರರ ಜನನಿಯು. ಗಣೇಶನಿಗೆ ವೀರನೆಂಬ ಹೆಸರು ಇರುವುದರಿಂದ ಗಣೇಶನ ತಾಯಿಯು. ವಿಯತ್ಪ್ರಸುಹು ಜಗತ್ತನ್ನೆಲ್ಲ ಒಳಗೊಂಡಿರುವ ಆಕಾಶವನ್ನು ಸೃಷ್ಟಿಸಿರುವವಳು. ಮುಕುಂದ ಮೋಕ್ಷದಾತಳು. ಮುಕ್ತಿನಿಲಯ ಮೋಕ್ಷಕ್ಕೆ ಆಶ್ರಯಳು. ಮೂಲ ವಿಗ್ರಹ ರೂಪಿಣಿ ಆದಿಶಕ್ತಿ ಸ್ವರೂಪಿಣಿಯು. ಭಾವಜ್ಞ ಎಲ್ಲ ಭಾವಗಳನ್ನು ಅರಿತಿರುವವಳು. ಭವರೋಗಜ್ಞಿ ಪ್ರಾಪಂಚಿಕ ರೋಗದ ಸಂಹಾರಕಳು. ಭವಚಕ್ರ ಪ್ರವರ್ತಿನಿ ಸಂಸಾರ ಚಕ್ರವನ್ನು ಪ್ರವರ್ತಿಸುವವಳು. ಛಂದಸ್ಸಾರಃ ವೇದದ ಸಾರವಾಗಿರುವವಳು. ಶಾಸ್ತ್ರಸಾರ ಶಾಸ್ತ್ರಗಳ ಸಾರಭೂತಳಾಗಿರುವವಳು. ಮಂತ್ರಸಾರ ಮಂತ್ರಸಾರ ಸ್ವರೂಪಿಣಿಯು. ತಲೋದರಿ ತೆಳ್ಳಗಿನ ಹೊಟ್ಟೆಯುಳ್ಳವಳು. ಉದಾರಕೀರ್ತಿ ಉದಾರ ಕೀರ್ತಿಯುಳ್ಳವಳಾದ ಸರ್ವವ್ಯಾಪಿಯು. ಉದ್ದಾಮ ವೈಭವ ಅಪಾರವಾದ ಮಹಿಮೆ ಕೀರ್ತಿ ಗೌರವ ಸಂಪತ್ತುಳ್ಳವಳು. ವರ್ಣರೂಪಿಣಿ ಅಕ್ಷರ ಸ್ವರೂಪಳು. ಜನ್ಮ ಮೃತ್ಯು ಜರಾತಾಪ್ತ ಜನವಿಶ್ರಾಂತಿದಾಯಿನಿ ಹುಟ್ಟು ಸಾವು ಮುಪ್ಪುಗಳಿಂದ ಬಳಲಿದ ಜನರಿಗೆ ವಿಶ್ರಾಂತಿ ಪ್ರದಾಯಕಳು. ಸರ್ವೋಪನಿಷದುದ್ಘುಷ್ಟ ಎಲ್ಲ ಉಪನಿಷತ್ತುಗಳಲ್ಲಿ ಉದ್ಘೋಷಿಸಲ್ಪಡುವವಳು. ಶಾಂತ್ಯತೀತ ಕಲಾತ್ಮಿಕ ಶಾಂತಿ ಸ್ಥಿತಿಗಿಂತಲೂ ಅತೀತವಾದ ಆಕಾಶಾಂತರ್ಗತವಾದ ಓಂಕಾರ ಕಲೆಯಾಗಿರುವವಳು.
ಗಂಭೀರ, ಗಂಭೀರ ಸ್ವಭಾವದವಳು. ಗಗನಾಂತಸ್ಥ, ಆಕಾಶಾಂತರ್ಗತವಾಗಿ ಇರುವವಳು. ಗರ್ವಿತ, ಸರ್ವವೂ ತಾನೆಂಬ ವಿಶೇಷ ಜ್ಞಾನವುಳ್ಳವಳು. ಗಾನಲೋಲುಪ, ನಾದದ ಆನಂದದಲ್ಲಿ ಅಭಿರುಚಿಯುಳ್ಳವಳು. ಕಲ್ಪನಾರಹಿತ, ಕಲ್ಪನೆ ಇಲ್ಲದ ನಿತ್ಯ ಸ್ವಭಾವ ಸ್ವರೂಪಳು. ಕಾಷ್ಠ, ವೇದಾಂತ ಶಾಸ್ತ್ರದ ಅಂತಿಮ ತೀರ್ಮಾನ ಸ್ವರೂಪಳು. ಅಕಾಂತ, ಪಾಪವನ್ನು ನಿವಾರಿಸುವವಳು. ಕಾಂತಾರ್ಥ ವಿಗ್ರಹ, ಪತಿ ಈಶ್ವರನ ಅರ್ಧ ಶರೀರ ಸ್ವರೂಪಳು. ಕಾರ್ಯಕಾರಣ ನಿರ್ಮುಕ್ತ, ಕಾರ್ಯಕ್ಕೂ ಕಾರಣಕ್ಕೂ ಅತೀತಳಾದವಳು. ಕಾಮಕೇಲಿ ತರಂಗಿತ, ಈಶ್ವರನೊಡನೆ ಕ್ರೀಡಾ ವಿಲಾಸಗಳ ಸಂತೋಷದಿಂದ ಇರುವವಳು. ಕನತ್ಕನಕತಾಂಟಕ ಅಂದರೆ ಮಿನುಗುತ್ತಿರುವ ಚಿನ್ನದ ಆಭರಣಗಳನ್ನು ಕಿವಿಗಳಲ್ಲಿ ಧರಿಸಿರುವವಳು. ಲೀಲಾ ವಿಗ್ರಹಧಾರಿಣಿ, ವಿನೋದ ಮಾತ್ರದಿಂದ ದೇಹವನ್ನು ಧರಿಸಿದವಳು. ಅಜ, ಜನನ ಮರಣ ರಹಿತಳು. ಕ್ಷಯ ವಿನಿರ್ಮುಕ್ತ, ಕ್ಷಯವಿಲ್ಲದವಳು. ಮುಗ್ಧ, ಸುಂದರಿಯಾಗಿರುವವಳು. ಕ್ಷಿಪ್ರಪ್ರಸಾದಿನಿ, ತ್ವರಿತವಾಗಿ ಪ್ರಸನ್ನಳಾಗುವವಳು. ಅಂತರ್ಮುಖ ಸಮಾರಾಧ್ಯ, ಆತ್ಮಾಭಿಮುಖಿಗಳಿಂದ ಉಪಾಸನೆ ಮಾಡಲ್ಪಡುವವಳು. ಬಹಿರ್ಮುಖ ಸುದುರ್ಲಭ, ಬಹಿರ್ಮುಖಿಗಳಿಗೆ ಕಡು ದುರ್ಲಭಳಾದವಳು. ತ್ರಯಿ, ವೇದತ್ರಯ ಸ್ವರೂಪಳು. ತ್ರಿವರ್ಗ ನಿಲಯ, ಧರ್ಮ ಅರ್ಥ ಕಾಮಗಳಿಗೆ ಆಶ್ರಯಳಾಗಿರುವವಳು. ತ್ರಿಸ್ಥ, ಮೂರು ಲೋಕ ಮೂರು ಕಾಲಗಳಲ್ಲಿಯೂ ಇರುವವಳು. ತ್ರಿಪುರ ಮಾಲಿನಿ, ಮೂರು ಲೋಕಗಳನ್ನೂ ಮಾಲೆಯನ್ನಾಗಿ ಧರಿಸಿದವಳು. ನಿರಾಮಯ, ರೋಗ ರುಜಿನಗಳು ಇಲ್ಲದವಳು. ನಿರಾಲಂಬ, ಇನ್ನೊಂದನ್ನು ಆಧಾರವಾಗಿಲ್ಲದವಳು. ಸ್ವಾತ್ಮಾರಾಮ, ತನ್ನಾತ್ಮದಲ್ಲಿಯೇ ಜ್ಞಾನಾನಂದ ಸ್ವರೂಪಳಾಗಿ ರಮಿಸುವವಳು. ಸುಧಾಸೃತಿ, ಅಮೃತಧಾರೆ ಹರಿಸುವವಳು. ಸಂಸಾರ ಪಂಕ ನಿರ್ಮಗ್ನ ಸಮುದ್ಧರಣ ಪಂಡಿತ ಅಂದರೆ ಜನ್ಮ ಸಾವಿನ ಚಕ್ರವೆಂಬ ಪ್ರಾಪಂಚಿಕ ಕೆಸರಿನಲ್ಲಿ ಬಂಧಿತರಾಗಿರುವವರನ್ನು ಉದ್ಧರಿಸುವಲ್ಲಿ ನಿರತಳಾದ ನಿಪುಣಳು. ಯಜ್ಞಪ್ರಿಯ, ಯಜ್ಞದಲ್ಲಿ ಪ್ರಿಯಳಾದವಳು. ಯಜ್ಞಕರ್ತ್ರಿ, ದ್ರವ್ಯ ಭೂತ ಭವಿಷ್ಯ ಮನುಷ್ಯ ದೇವ ಪಿತೃಯಜ್ಞವೆಂಬ ಯಜ್ಞ ಪಂಚಕವನ್ನು ಭಕ್ತರಿಂದ ಸುಗಮವಾಗಿ ಮಾಡಿಸುವವಳು. ಯಜ್ಞ ಸ್ವರೂಪದ ದೈವೀ ಸಂಪತ್ತನ್ನು ಅನುಗ್ರಹಿಸುವವಳು. ಉಪನ್ಯಾಸ, ಸಂಸ್ಕಾರ, ಶಿಕ್ಷಣ, ಸತ್ಸಂಗ, ಆಧ್ಯಾತ್ಮಿಕ ಧಾರ್ಮಿಕ ಗ್ರಂಥಗಳು ಜ್ಞಾನ ಯಜ್ಞದ ವ್ಯಾಪ್ತಿಯಲ್ಲಿವೆ. ಇವೆಲ್ಲವನ್ನ ಕೂಡ ಅವಳು ದ್ರವ್ಯ ಭೂತ ಮನುಷ್ಯ ದೇವ ಪಿತೃಯಜ್ಞೆಂಬ ಯಜ್ಞ ಪಂಚಕವನ್ನು ಭಕ್ತರಿಂದ ಸುಗಮವಾಗಿ ಮಾಡಿಸುವವಳು. ಯಜಮಾನ ಸ್ವರೂಪಿಣಿ, ಯಜ್ಞಕರ್ತ್ರಿನೂ ಅವಳೇ, ಯಜಮಾನ ಸ್ವರೂಪಿಣಿನೂ ಅವಳೇ. ಯಜ್ಞ ಮಾಡುವವರ ಜೀವ ಚೈತನ್ಯಳು, ಅವರ ಸ್ವರೂಪಳು. ಯಜ್ಞಪ್ರಿಯ, ಯಜ್ಞಪ್ರಿಯ, ಯಜ್ಞಕರ್ತ್ರಿ, ಯಜಮಾನ ಸ್ವರೂಪಿಣಿ. ಧರ್ಮಾಧಾರ, ಧರ್ಮಕ್ಕೆ ಆಧಾರಳಾಗಿರುವವಳು. ಧನಾಧ್ಯಕ್ಷ, ಧನದ ಯಜಮಾನಿಯು. ಧನಧಾನ್ಯ ವಿವರ್ಧಿನಿ, ಧನಧಾನ್ಯ ಸಂಪತ್ತನ್ನು ಹೆಚ್ಚಿಸುವವಳು. ವಿಪ್ರಪ್ರಿಯ, ವಿಪ್ರನಲ್ಲಿ ಪ್ರಿಯಳು. ವಿಪ್ರರೂಪ, ವಿಪ್ರಸ್ವರೂಪಳು. ವಿಶ್ವಭ್ರಮಣಕಾರಿಣಿ, ಬ್ರಹ್ಮಾಂಡದ ಚಲನೆಗೆ ಕಾರಣಳಾದವಳು. ವಿಶ್ವಗ್ರಾಸ, ಜಗತ್ತಿನ ಚರಾಚರಗಳನ್ನು ಭಕ್ಷಿಸುವವಳು. ವಿದ್ರುಮಾಭ, ಹವಳದ ಬಣ್ಣದವಳು. ವೈಷ್ಣವಿ, ವಿಷ್ಣುವಿನ ಶಕ್ತಿಯಾದ ಶ್ರೀ ಲಕ್ಷ್ಮೀ ಸ್ವರೂಪಳು. ವಿಷ್ಣುರೂಪಿಣಿ, ವಿಷ್ಣು ರೂಪದಲ್ಲಿ ಸರ್ವವ್ಯಾಪಕಳು. ಅಯೋನಿಹಿ, ಹುಟ್ಟುವುದಕ್ಕೆ ಜನ್ಮಸ್ಥಾನವಾದ ಯೋನಿಯಲ್ಲಿ ಹುಟ್ಟದವಳು. ತನಗೆ ತಾನಾಗಿಯೇ ಇರುವ ಯೋಗಮಾಯಾ ಸ್ವರೂಪಿಣಿಯು. ಯೋನಿ ನಿಲಯ, ಶ್ರೀಚಕ್ರ ತ್ರಿಕೋಣಕ್ಕೂ ಯೋನಿ ಎಂದು ಹೆಸರು. ಶ್ರೀಚಕ್ರದ ತ್ರಿಕೋಣದ ಬಿಂದುವಿನಲ್ಲಿ ನೆಲೆಸಿದ ಸೃಷ್ಟಿಗೆ ಮೂಲಸ್ಥಾನವಾದ ಪರಬ್ರಹ್ಮ ಸ್ವರೂಪಳು. ಕೂಟಸ್ಥ, ಸ್ವಯಂ ಪ್ರಕಾಶ ಪರಬ್ರಹ್ಮ ಸ್ವರೂಪಳು. ಕುಲರೂಪಿಣಿ, ಪ್ರಪಂಚ ಸ್ವರೂಪದಲ್ಲಿರುವವಳಾಗಿ ದೇಹ ಸ್ವರೂಪಳು. ವೀರಗೋಷ್ಠಿ ಪ್ರಿಯ, ಶೌರ್ಯವಂತ ವೀರರ ಗುಂಪಿನಲ್ಲಿ ಪ್ರಿಯಳಾದವಳು. ವೀರ ಪರಾಕ್ರಮ ಸ್ವರೂಪಿಣಿಯು. ನೈಷ್ಕರ್ಮ್ಯ, ಕರ್ಮಕ್ಕೆ ಅಂಟಿಕೊಳ್ಳದವಳು. ನಾದರೂಪಿಣಿ, ಓಂಕಾರ ನಾದ ಸ್ವರೂಪಳು. ವಿಜ್ಞಾನಕಲನ, ಬ್ರಹ್ಮ ಸಾಕ್ಷಾತ್ಕಾರವನ್ನೇ ಸ್ವಾತ್ಮ ಸಾಕ್ಷಾತ್ಕಾರವಾಗುಳ್ಳವಳು. ಕಲ್ಯ, ಕಲ್ಪಿಸುವ ಕೌಶಲ್ಯಶಾಲಿನಿಯು. ವಿದಗ್ಧ, ಕಾರ್ಯದಲ್ಲಿ ಚತುರಶೀಲಳು. ಬೈಂದವಾಸನ, ಭ್ರೂಮಧ್ಯ ಬಿಂದುವೇ ಪೀಠವಾಗಿರುವವಳು. ತತ್ವಾಧಿಕ, ತತ್ವಗಳಿಗೂ ಉತ್ಕೃಷ್ಟಳಾದ ಪರಬ್ರಹ್ಮ ಸ್ವರೂಪಿಣಿಯು. ತತ್ವಮಯಿ, ಪರಬ್ರಹ್ಮವೇ ತಾನಾಗಿರುವ ಸಚ್ಚಿದಾನಂದ ಸ್ವರೂಪಳು. ತತ್ವಮರ್ಥ ಸ್ವರೂಪಿಣಿ, ಪರಬ್ರಹ್ಮವೇ ನೀನು ಎಂಬುದರ ಅರ್ಥ ನಿರೂಪಕಳು. ಸಾಮಗಾನ ಪ್ರಿಯ, ಸಾಮಗಾನದಲ್ಲಿ ಅಭಿರುಚಿ ಉಳ್ಳವಳು. ಸೌಮ್ಯ, ಸೋಮಾಯುಗದಲ್ಲಿ ಪೂಜೆಗೊಳ್ಳಲು ಯೋಗ್ಯಳು. ಸದಾಶಿವ ಕುಟುಂಬಿನಿ, ಈಶ್ವರನ ಪತ್ನಿಯು. ಸವ್ಯಾಪಸವ್ಯ ಮಾರ್ಗಸ್ಥ, ಸೂರ್ಯನಾಡಿ ಚಂದ್ರನಾಡಿಗಳ ಮಾರ್ಗದಲ್ಲಿ ಪೂರಕ ರೇಚಕದಲ್ಲಿರುವ ಹಂಸಸ್ವರೂಪಳು. ಸರ್ವಾಪದ್ವಿನಿವಾರಿಣಿ, ಎಲ್ಲ ತೊಂದರೆಗಳನ್ನು ನಿವಾರಿಸುವವಳು. ಸ್ವಸ್ಥ, ತನ್ನಲ್ಲೇ ತಾನು ನೆಲೆಸಿರುವ ಏಕಚಿತ್ತಳು. ಸ್ವಭಾವ ಮಧುರ, ಸ್ವಾಭಾವಿಕವಾಗಿಯೇ ಮಧುರವಾದವಳು. ಧೀರ, ಧೈರ್ಯವಂತಳು. ಧೀರ ಸಮರ್ಚಿತ, ಪಂಡಿತರಿಂದ ಪೂಜಿಸಲ್ಪಡುವವಳು. ಚೈತನ್ಯಾರ್ಘ್ಯ ಸಮಾರಾಧ್ಯ, ಚೈತನ್ಯವೆಂಬ ಅರ್ಘ್ಯದಿಂದ ಆರಾಧಿತಳು. ಚೈತನ್ಯ ಕುಸುಮ ಪ್ರಿಯ, ಚೈತನ್ಯವೆಂಬ ಪುಷ್ಪವೇ ಪ್ರಿಯವಾದವಳು. ಸದೋದಿತ, ನಿರಂತರ ಉದಿತವಾಗಿರುವವಳಾದ ಸ್ವಪ್ರಕಾಶಿತಳು. ಸದಾ ತುಷ್ಟ, ಯಾವಾಗಲೂ ಸಂತೃಪ್ತಳಾಗಿರುವವಳು. ತರುಣಾದಿತ್ಯ ಪಾಟಲ, ಉದಯಿಸುತ್ತಿರುವ ಸೂರ್ಯನಂತೆ ನಸುಗೆಂಪು ಹೊಂಬೆಳಕಿನಿಂದ ಹೊಳೆಯುವವಳು. ದಕ್ಷಿಣಾ ದಕ್ಷಿಣಾರಾಧ್ಯ, ಪಂಡಿತರಿಂದಲೂ ಪಾಮರರಿಂದಲೂ ಪೂಜಿಸಲ್ಪಡುವವಳು. ದರಸ್ಮೇರ ಮುಖಾಂಬುಜ, ನಸುನಗೆಯಿಂದ ಹೊಳೆಯುತ್ತಿರುವ ಮುಖಕಮಲವುಳ್ಳವಳು. ಕೌಲಿನಿ ಕೇವಲ, ಕೌಲರಿಂದ ಪೂಜಿತಳು ಮತ್ತು ಕೇವಲ ಪರಬ್ರಹ್ಮಳು. ಅನರ್ಘ್ಯ ಕೈವಲ್ಯ ಪದದಾಯಿನಿ, ಅಮೂಲ್ಯವೆನಿಸಿದ ಕೈವಲ್ಯವೆಂಬ ಮುಕ್ತಿಯನ್ನು ಅನುಗ್ರಹಿಸುವವಳು. ಸ್ತೋತ್ರಪ್ರಿಯ, ಸ್ತೋತ್ರದಿಂದ ಸಂತಸ ಹೊಂದುವವಳು. ಸ್ತುತಿಮತಿ, ಸ್ತೋತ್ರ ಸಂಪನ್ನಳಾದವಳು. ಸ್ತುತಿ ಸಂಸ್ತುತ ವೈಭವ, ಶ್ರುತಿಗಳಿಂದ ಹೊಗಳಲ್ಪಟ್ಟ ವೈಭವವುಳ್ಳವಳು. ಮನಸ್ವಿನಿ, ಉದಾರವಾದ ಮನಸ್ಸುಳ್ಳವಳು. ಮಾನವತಿ, ನಿರ್ಮಲವಾದ ಗೌರವವುಳ್ಳ ಮಾನವತಿಯು. ಮಹೇಶಿ, ತ್ರಿಮೂರ್ತಿಗಳಿಂದಲೂ ಪೂಜಿಸಲ್ಪಡುವವಳು, ಮಹೇಶ್ವರನ ಪತ್ನಿಯು. ಮಂಗಲಾಕೃತಿ, ಮಂಗಲಕರವಾದ ರೂಪದವಳು. ವಿಶ್ವಮಾತ, ಜಗತ್ತಿಗೆ ಮಾತೆಯು. ಜಗದ್ಧಾತ್ರಿ, ಜಗತ್ತನ್ನು ಪಾಲಿಸುವವಳು. ವಿಶಾಲಾಕ್ಷಿ, ವಿಶಾಲವಾದ ಕಣ್ಣುಳ್ಳವಳು. ವಿರಾಗಿಣಿ, ವಿರಕ್ತಳಾದವಳು. ಪ್ರಗಲ್ಭ, ಸರ್ವ ಕಾರ್ಯದಲ್ಲಿಯೂ ಪ್ರೌಢಿಮೆಯುಳ್ಳವಳು. ಪರಮೋದಾರ, ತುಂಬ ಉದಾರತೆಯುಳ್ಳವಳು. ಪರಮೋದ, ಉತ್ಕೃಷ್ಟವಾದ ಆಹ್ಲಾದ ಸ್ವರೂಪಳು. ಮನೋಮಯಿ, ಸಂಕಲ್ಪ ಸ್ವರೂಪದ ಮನಸ್ಸುಳ್ಳವಳು. ವ್ಯೋಮಕೇಶಿ, ಆಕಾಶವೇ ತಲೆಯ ಕೂದಲಾಗುಳ್ಳವಳು, ಈಶ್ವರನ ಪತ್ನಿಯು. ವಿಮಾನಸ್ಥ, ವೇದರೂಪ ಪ್ರಮಾಣದಲ್ಲಿ ಇರುವವಳು. ವಜ್ರಿಣಿ, ವಜ್ರದಿಂದ ಅಲಂಕೃತಳಾಗಿರುವವಳು. ವಾಮಕೇಶ್ವರಿ, ದಕ್ಷ ಪ್ರಜಾಪತಿಗಳಿಗೆ ಒಡೆಯಳು. ಪಂಚಯಜ್ಞಪ್ರಿಯ, ಪಂಚವಿಧದ ಯಜ್ಞಗಳಲ್ಲಿ ಪ್ರಿಯಳಾದವಳು. ಪಂಚಪ್ರೇತ ಮಂಚಾಧಿಶಾಯಿನಿ, ಪಂಚಭೂತ ಸ್ವರೂಪದ ಮಂಚದಲ್ಲಿ ಮಲಗಿರುವವಳು. ಪಂಚಮಿ, ಪಂಚಭೂತಗಳಲ್ಲಿ ಐದನೆಯದಾದ ಆಕಾಶದಂತೆ ಸರ್ವವ್ಯಾಪಕಳು, ಪಂಚಮುಕ್ತಿಗಳಲ್ಲಿ ಐದನೆಯದಾದ ಕೈವಲ್ಯ ಸ್ವರೂಪಳು. ಸಾರೂಪ್ಯ, ಸಾಲೋಕ್ಯ, ಸಾಯುಜ್ಯ, ಸಾಕಾರ, ವಿದೇಹಗಳೆಂಬ ಐದು ವಿಧದ ಮುಕ್ತಿಗಳಲ್ಲಿ ಕೈವಲ್ಯ ಅಂದರೆ ವಿದೇಹ ಸ್ವರೂಪಳು. ಪಂಚಭೂತೇಶಿ, ಪಂಚಭೂತಗಳಿಗೂ ಒಡೆಯಳು. ಪಂಚಸಂಖ್ಯೋಪಚಾರಿಣಿ, ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯಗಳೆನಿಸಿದ ಪಂಚವಸ್ತುಗಳಿಂದ ಉಪಚರಿಸಲ್ಪಡುವವಳು. ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯಗಳಿಂದ ಉಪಚರಿಸಲ್ಪಡುವವಳು. ಶಾಶ್ವತಿ, ಶಾಶ್ವತವಾದವಳು. ಶಾಶ್ವತೈಶ್ವರ್ಯ, ಶಾಶ್ವತವಾದ ಐಶ್ವರ್ಯ ಸಂಪನ್ನಳು. ಶರ್ಮದ, ಬ್ರಹ್ಮಾನಂದ ಅನುಗ್ರಹಿಸುವ ನಿತ್ಯ ಸುಖಪ್ರದಳು. ಶಂಭುಮೋಹಿನಿ, ಈಶ್ವರನಿಗೆ ಆನಂದ ಸಂಪನ್ನತೆಯನ್ನು ಉಂಟು ಮಾಡುವವಳು. ಧರ, ಭೂದೇವಿ ಸ್ವರೂಪಳು. ಧರಸುತ, ಹಿಮವಂತನ ಮಗಳು. ಧನ್ಯ, ಕೃತಾರ್ಥಳು. ಧರ್ಮಿಣಿ, ಧರ್ಮಸ್ವರೂಪಳು. ಧರ್ಮವರ್ಧಿನಿ, ಧರ್ಮಿಷ್ಠರನ್ನು ಸಂರಕ್ಷಿಸಿ ದುಷ್ಟರನ್ನು ಸಂಹರಿಸಿ ಧರ್ಮವನ್ನು ವೃದ್ಧಿಸುವವಳು. ಲೋಕಾತೀತ, ಜಗತ್ತನ್ನು ಅತಿಕ್ರಮಿಸಿರುವವಳು. ಗುಣಾತೀತ, ಸತ್ವರಜ ತಮೋಗುಣಗಳನ್ನು ಅತಿಕ್ರಮಿಸಿರುವವಳು. ಸರ್ವಾತೀತ, ಸಕಲವನ್ನ ಮೀರಿದವಳು. ಶಮಾತ್ಮಿಕ, ಚಿದ್ವಸ್ತುವಾಗಿರುವ ಶಮಸ್ವರೂಪಳು. ಬಂದೂಕ ಕುಸುಮ ಪ್ರಖ್ಯ, ಕೆಂಪು ದಾಸವಾಳ ಪುಷ್ಪದಂತೆ ಕಾಂತಿಯಿಂದ ಪ್ರಕಾಶಿಸುವವಳು. ಬಾಲ, ಸಣ್ಣ ವಯಸ್ಸಿನ ಶ್ರೀ ಬಾಲ ಅವತಾರಿ ಸ್ವರೂಪಿಣಿಯಾದ ಕುಮಾರಿಯು.
ಲೀಲಾ ವಿನೋದಿನಿ ವಿನೋದ ಕ್ರೀಡೆಯಲ್ಲಿ ಅಭಿರುಚಿಯುಳ್ಳವಳು. ಸುಮಂಗಲಿ ಶುಭ ಸ್ವರೂಪಳು. ಸುಖಕರಿ ಆನಂದ ಸಂತಸವನ್ನುಂಟು ಮಾಡುವವಳು. ಸುವೇಷಾಢ್ಯ ಸಮೀಚೀನ ಅಲಂಕಾರಗಳಿಂದ ಶೋಭಿಸುವವಳು. ಸುವಾಸಿನಿ ಸದಾ ಮಂಗಳ ಸ್ವರೂಪಿಣಿಯಾದ ಸುವಾಸಿನಿಯು. ಸುವಾಸಿನ್ಯರ್ಚನ ಪ್ರೀತ ಸುಮಂಗಲೆಯರ ಪೂಜೆಯಿಂದ ಸುಪ್ರೀತಳಾಗುವವಳು. ಅಶೋಭನ ಎಲ್ಲೆಡೆ ಶೋಭಿಸುವ ಸೌಂದರ್ಯವತಿಯು. ಶುದ್ಧ ಮಾನಸ ಪರಿಶುದ್ಧ ಮನಸ್ಸುಳ್ಳವಳು. ಬಿಂದು ತರ್ಪಣ ಸಂತುಷ್ಟ ಶ್ರೀಚಕ್ರದ ಬಿಂದುವಿನ ಮೇಲೆ ಸ್ರವಿಸುವ ತರ್ಪಣದಿಂದ ಸಂತುಷ್ಟಳಾಗುವವಳು. ಪೂರ್ವಜ ಸರ್ವರಿಗಿಂತಲೂ ಮೊದಲು ಜನಿಸಿದವಳಾಗಿ ಆದಿ ಅವತಾರ ಸ್ವರೂಪಳು. ತ್ರಿಪುರಾಂಬಿಕಾ ಸ್ವರ್ಗ ಮರ್ತ್ಯ ಪಾತಾಳಗಳಿಗೂ ತಾಯಿಯು. ದಶಮುದ್ರಾ ಸಮಾರಾಧ್ಯ ಜೀವಬ್ರಹ್ಮರು ಸಮವಾಗುವ ಯೋಗಜ್ಞಾನ ಮಾರ್ಗದ ತತ್ವಗಳನ್ನೊಳಗೊಂಡ 10 ಮುದ್ರೆಗಳಿಂದ ಪೂಜಿಸಲ್ಪಡುವವಳು. ತ್ರಿಪುರಾಶ್ರೀ ಶಿವಂಕರಿ ಶ್ರೀಚಕ್ರದ ತ್ರಿಪುರಾಶ್ರೀಯನ್ನು ವಶಮಾಡಿಕೊಂಡವಳು. ಜ್ಞಾನಮುದ್ರಾ ಷಣ್ಮುಖಿ ಅಥವಾ ಶಾಂಭವಿ ಮುದ್ರೆಯುಳ್ಳ ಜ್ಞಾನಮುದ್ರಾ ಸ್ವರೂಪಳು. ಜ್ಞಾನಗಮ್ಯ ಅಹಂ ಬ್ರಹ್ಮಾಸ್ಮಿ ಜ್ಞಾನದಿಂದಲೇ ದೊರಕುವವಳು. ಜ್ಞಾನಜ್ಞೇಯ ಸ್ವರೂಪಿಣಿ ಜ್ಞಾನ ಮತ್ತು ಜ್ಞೇಯ ಸ್ವರೂಪಳು. ಯೋನಿಮುದ್ರಾ ಮೂಲಾಧಾರ ಯೋಗಚಕ್ರಕ್ಕೆ ಸಂಬಂಧಿಸಿರುವುದರಿಂದ ಮೂಲಬಂಧ ಮುದ್ರೆ ಎಂದು ಕರೆಯಲ್ಪಡುವ ಯೋನಿ ಮುದ್ರೆ ಸ್ವರೂಪಳು. ತ್ರಿಖಂಡೇಶಿ ಮೂಲಬಂಧ, ಉಡ್ಡಿಯಾನ ಬಂಧ, ಜಾಲಂಧರ ಬಂಧ ಎನ್ನುವ 3 ಮುದ್ರೆಗಳನ್ನು ಸೇರಿಸಿ ಧ್ಯಾನಾಭ್ಯಾಸ ಮಾಡುವ ತ್ರಿಖಂಡ ತತ್ವದ ಅಧಿದೇವತೆಯು. ತ್ರಿಗುಣ ಸತ್ವ ರಜ ತಮೋಗುಣಗಳ ಸಾಮ್ಯಾವಸ್ಥೆಯ ಸ್ವರೂಪಳಾದ ಆದಿಶಕ್ತಿಯು. ಅಂಬಾ ವಿಶ್ವಕ್ಕೆ ಮಾತೆಯು. ತ್ರಿಕೋಣಗ ಶ್ರೀಚಕ್ರದ ತ್ರಿಕೋಣದಲ್ಲಿ ನೆಲೆಸಿದವಳು. ಅನಘ ಪಾಪವಿಲ್ಲದವಳು. ಅದ್ಭುತ ಚರಿತ್ರ ಆಶ್ಚರ್ಯಕರವೆನಿಸಿದ ಚಾರಿತ್ರ್ಯವುಳ್ಳವಳು. ವಾಂಛಿತಾರ್ಥಪ್ರದಾಯಿನಿ ಬಯಸಿದ ವರಗಳನ್ನು ಅನುಗ್ರಹಿಸುವವಳು. ಅಭ್ಯಾಸಾತಿಶಯಜ್ಞಾತ ಸತತ ಧ್ಯಾನಾಭ್ಯಾಸ ಸಾಧನೆಯಿಂದ ಅರಿಯಲ್ಪಡತಕ್ಕವಳು. ಷಡದ್ವಾತೀತ ರೂಪಿಣಿ 6 ಯೋಗಚಕ್ರ ತತ್ವಗಳನ್ನು ಅತಿಕ್ರಮಿಸಿ ಸಹಸ್ರಾರ ಕಮಲವೆಂಬ ಯೋಗಚಕ್ರವನ್ನು ಸೇರಿದ ಪರಬ್ರಹ್ಮಸ್ವರೂಪಳು. ಅವ್ಯಾಜ ಕರುಣಾಮೂರ್ತಿ ದಯಾಪೂರ್ಣಳಾದ ಕರುಣಾಸ್ವರೂಪಳು. ಅಜ್ಞಾನಧ್ವಾಂತ ದೀಪಿಕಾ ಅಜ್ಞಾನವೆಂಬ ಕತ್ತಲೆಗೆ ಜ್ಞಾನ ಜ್ಯೋತಿಯಾಗಿರುವವಳು. ಅಬಾಲಗೋಪವಿದಿತ ಎಳೆಯ ಮಕ್ಕಳಿಂದ ಹಿಡಿದು ಸಕಲರಿಗೂ ತಿಳಿದಿರುವ ಮಾತೆಯ ಸ್ವರೂಪಳು. ಸರ್ವಾನುಲ್ಲಂಘ್ಯ ಶಾಸನ ಯಾರಿಂದಲೂ ಅತಿಕ್ರಮಿಸಲು ಸಾಧ್ಯವಿಲ್ಲದ ಶಾಸನವುಳ್ಳವಳು.
ಶ್ರೀಚಕ್ರರಾಜ ನಿಲಯ, ಷಟ್ಚಕ್ರಗಳಿಗೆಲ್ಲ ರಾಜನಂತಿರುವ ಸಹಸ್ರಾರ ಕಮಲದಲ್ಲಿ ನೆಲೆಸಿರುವವಳು. ಶ್ರೀಚಕ್ರರಾಜವೇ ನಿಲಯವಾಗಿರುವವಳು. ಶ್ರೀಮತ್ ತ್ರಿಪುರ ಸುಂದರಿ, ಮೂರು ಲೋಕಗಳಿಗೂ ಅತಿಶಯವೆನಿಸಿದ ಸೌಂದರ್ಯವುಳ್ಳವಳಾಗಿ ಶ್ರೀಮತ್ ತ್ರಿಪುರ ಸುಂದರಿಯಾಗಿರುವವಳು. ಸಚ್ಚಿತ್ ಆನಂದ ಸ್ವರೂಪವನ್ನು ಪ್ರತಿಪಾದಿಸುವ ಶ್ರೀರೂಪವಾಗಿರುವವಳು. ಶ್ರೀ ಶಿವ, ಸಗುಣ ಚೈತನ್ಯನಾದ ಈಶ್ವರನೇ ಆಗಿರುವವಳು. ಶಿವಶಕ್ತೈಕ್ಯ ರೂಪಿಣಿ, ಶಿವಶಕ್ತಿಗಳ ಸಂಗಮ ಸ್ವರೂಪಳು. ಲಲಿತಾಂಬಿಕಾ, ಲಲಿತಾಂಬಿಕ ಸ್ವರೂಪಳಾಗಿ ಶೋಭಿಸುವವಳು. ಹೀಗೆ ತನ್ನ ಅದ್ಭುತವಾದ ಸಹಸ್ರನಾಮದಿಂದ ನಮ್ಮೆಲ್ಲರಿಗೂ ಆಶ್ರಯವನ್ನು ಆಶೀರ್ವಾದವನ್ನು ಕೊಡತಕ್ಕಂಥ ಲಲಿತಾ ಸಹಸ್ರನಾಮವು ಇಲ್ಲಿಗೆ 183ನೇ ಶ್ಲೋಕದೊಂದಿಗೆ ಕೊನೆಗೊಳ್ತಾ ಇದೆ. ಎಲ್ಲರಿಗೂ ಕೂಡ ಆ ಶ್ರೀ ಲಲಿತಾಂಬ ತ್ರಿಪುರ ಸುಂದರಿ ಆಯುಷ್ಯ, ಆರೋಗ್ಯ, ಧನ, ಮುಕ್ತಿ, ಮೋಕ್ಷ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಆ ತಾಯಿಯಲ್ಲಿ ಸಾವಿರಾರು ಕೋಟಿ ನಮಸ್ಕಾರಗಳನ್ನು ಮಾಡ್ತಾ, ಆ ತಾಯಿಯನ್ನು ನಮಸ್ತಾ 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 ಈ ಒಂದು ಲಲಿತಾ ಸಹಸ್ರನಾಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ.